Mysore ಮಹಾನಗರ ಪಾಲಿಕೆಯ ಮೇಯರ್ ಮತ್ತು ಉಪಮೇಯರ್ ಚುನಾವಣೆ ಇದೆ. ಈ ಚುನಾವಣೆಯಲ್ಲಿ ತನ್ವೀರ್ ಸೇಠ್ ಅವರು ತೆಗೆದುಕೊಂಡಂತಹ ನಿರ್ಧಾರ ಏನಿದೆ, ಈ ನಿರ್ಧಾರ ಸರಿಯಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಈಗ ಅವರಿಗೆ ನೋಟಿಸ್ ನೀಡಲು ಮುಂದಾಗಿದೆ ಅನ್ನುವಂತಹ ವಿಚಾರ ಏನಿದೆ, ಈ ವಿಚಾರ ತಿಳಿದ ತಕ್ಷಣ ಈಗ ತನ್ವೀರ್ ಸೇಠ್ ಅಭಿಮಾನಿಗಳು ಒಂದಷ್ಟು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಈಗ ನೀವು ದೃಶ್ಯದಲ್ಲಿ ನೋಡಬಹುದು, ತನ್ವೀರ್ ಸೇಠ್ ಅಭಿಮಾನಿಗಳೇನಿದ್ದಾರೆ ಅವರು ಇವಾಗ ಸಾಕಷ್ಟು ಆಕ್ರೋಶಭರಿತರಾಗಿ ತನ್ವೀರ್ ಸೇಠ್ ಅವರ ಮನೆಯ ಮುಂಭಾಗದಲ್ಲಿ ಬಂದು ಸಿದ್ದರಾಮಯ್ಯ ಮತ್ತು ರಮೇಶ್ ಕುಮಾರ್ ಅವರ ವಿರುದ್ಧವಾಗಿ ಧಿಕ್ಕಾರದ ಘೋಷಣೆಯನ್ನು ಕೂಡ ಕೂಗ್ತಾ ಇದ್ದಾರೆ. ಅಂತಂದ್ರೆ ತನ್ವೀರ್ ಸೇಠ್ ರವರು ಈ ಕ್ಷಣದಲ್ಲಿ ಅಂದ್ರೆ ಸ್ಥಳೀಯ ಶಾಸಕರಾಗಿ ಅವರು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಪಕ್ಷದ ಹಿತದೃಷ್ಟಿ ಮತ್ತು ಬಿಜೆಪಿ ಅಂದ್ರೆ ಕೋಮುವಾದಿ ಬಿಜೆಪಿಯನ್ನ ದೂರ ಇಡಬೇಕು ಅನ್ನುವಂತಹ ನಿಟ್ಟಲ್ಲಿ ಒಂದು ನಿರ್ಧಾರವನ್ನ ಕೈಗೊಂಡಿದ್ದಾರೆ ಅನ್ನುವಂತಹ ನಿಟ್ಟಲ್ಲಿ ಒಂದಷ್ಟು ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಈಗ ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ. ಮೇಡಮ್, ಏನ್ ಹೇಳ್ತೀರಿ?
ತನ್ವೀರ್ ಸೇಠ್ ಅವರು ಅಲ್ಲಿಂದ ಇಲ್ಲಿ ಗಂಟ್ಲುವೆ ಐದು ವರ್ಷ ಎಮ್ ಎಲ್ ಎ ಆಗವ್ರೆ. ಅಲ್ಲಿಂದ ಇಲ್ಲಿ ಗಂಟ್ಲುವೆ ಬಡ ಜನನ್ನ ಬಡ ಕುಟುಂಬನ ಯಾರನ್ನೇ ಆಗಲಿ ಒಂದುಗೂಡ್ಸಿ ನಮ್ಮ ಕಾಂಗ್ರೆಸ್ ಮುಂದಕ್ಕೆ ಬೆಳೀಲಿ ಅಂತ ಅಭಿವೃದ್ಧಿ ಮಾಡ್ತಾವ್ರೆ. ಅವ್ರಿಗೋಸ್ಕರ ಯಾರು ಮಾಡಿದ್ರು ಅವ್ರಿಗೆ ಧಿಕ್ಕಾರನೇ ಮಾಡ್ತೀವಿ ನಾವು.
ಮೇಡಮ್, ಸಿದ್ದರಾಮಯ್ಯ ಸಿದ್ದರಾಮಯ್ಯ ವಿರುದ್ಧವಾಗಿ ಕೂಡ ಸಾಕಷ್ಟು ಧಿಕ್ಕಾರಗಳನ್ನ ಕೂಗ್ತಾ ಇದ್ದಾರೆ, ಯಾಕೆ ಏನು ಅಂತ?
ಏನಕ್ಕೆ ಅಂದ್ರೆ ಅವ್ರ ಹೇಳಿಕೆ ಮಾತು ಕೇಳ್ಕೊಂಡು ಇವಾಗ ನೋಟಿಸ್ ಕೊಡಬೇಕು ಅಂತ ತೀರ್ಮಾನ ತಗೊಂಡಿದಾರಲ್ವಾ, ಏನಕ್ಕೋಸ್ಕರ ಕೊಡ್ತಾರೆ? ಟೂ ಡೇಸಿಂದ ಏನ್ ಮಾಡ್ತಿದ್ರು, ಏನ್ ಮಾಡ್ತಾ ಇದ್ರು ಕೇಳಿ. ಅವ್ರನ್ನ ಕ್ವಶನ್ ಕೇಳ್ಬೇಕು ನೀವು, ನಮ್ಮನ್ ಕೇಳಕ್ಕಿಂತ ಮೊದಲು ಅವ್ರನ್ನ ಕೇಳಬೇಕು. ನೋಟಿಸ್ ಕೊಡೋದು ಇನ್ನೊಂದು ಮಾಡಿದ್ರೆ ನಾವು ಸತ್ಯಾಗ್ರಹ ಮಾಡಕ್ ರೆಡಿ ಇದೀವಿ.
ತನ್ವೀರ್ ಸೇಠ್ ಅವರು ಈಗ ಅವರು ತೆಗೆದುಕೊಂಡಂತ ನಿರ್ಧಾರ ಸರಿ ಇದೆ ಅಂತ ನೀವು ಹೇಳ್ತೀರಾ ಸರ್?
ಸರಿ ಸರಿ ಇದೆ.
ಹಂಡ್ರೆಡ್ ಪರ್ಸೆಂಟ್ ಸರಿಗಿದೆ. ನೋಡಿ, ಈಗ ತನ್ವೀರ್ ಸೇಠ್ ಸಾಹೇಬ್ರಿಗೆ ನೋಟಿಸ್ ಕೊಡ್ಬೇಕಂತ ಹೇಳ್ತಾರಲ್ಲ, ಈ ಗೌರ್ಮೆಂಟ್ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಬಿಡಿಸ್ತಾರಲ್ಲ, ಅವ್ರಿಗೆ ಮೊದಲು ಸಸ್ಪೆಂಡ್ ಮಾಡಬೇಕು. ಇವರೇ ದೊಡ್ಡ ದೊಡ್ಡ ಲೀಡರ್ಗಳು, ಇವ್ರು ಬೇಕಾರೋ ಟೈಮಲ್ಲಿ ಪಾರ್ಟಿ ಮಾಡೋದು ಇಲ್ಲ ತೆಗಿಯೋದು. ಈಗ ಇವ್ರಿಗೆ ಬೇಕಾಗಿಲ್ಲ ಅಂತ ವಿರೋಧ ಮಾಡಿ ಈಗ ಮಾಡಿ ಅಂತ ಹೇಳಿದ್ರೆ ಇವ್ರು ಬೇಕಾದ ಟೈಮಲ್ಲಿ ಬೇಕು ಇಲ್ಲದಿಲ್ಲ. ನಮಗೆ ಬಿ ಜೆ ಪಿ ಅವರಿಗೆ ದೂರ ಮಡಗಬೇಕು, ಅದಕ್ಕೋಸ್ಕರ ತನ್ವೀರ್ ಸೇಠ್ ಮಾಡಿದ್ ನಿಜ. ಯಾ
ಈಗ ತನ್ವೀರ್ ಸೇಠ್ ತನ್ವೀರ್ ತನ್ವೀರ್ ಸೇಠ್ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರಾ ಕಾಂಗ್ರೆಸ್ನ ಕೆಲ ನಾಯಕರು? ತನ್ವೀರ್ ಸೇಠ್ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರಾ?
ಯಾರು ಇಬ್ರು ಮೂರು ಜನ ಕಾರ್ಪೊರೇಟರ್ ಹೋಗ್ಬಿಟ್ಟು ಮಾಡ್ತಾ ಇರೋದು ಇದೆಲ್ಲ ಕಿವಿ ತುಂಬ್ತಾ ಇರೋದು.
ಇಲ್ಲ, ಹಂಗಲ್ಲ ಹಂಗಲ್ಲ, ಹತ್ತು ಹೇಳ್ತೀನಿ.
ಯಾ ಯಾರು ತುಂಬ ತುಂಬಿರೋದಕ್ಕೆ ಇವರು ಮಾತಾಡ್ತಾ ಇರೋದು, ಅರ್ಥ ಆಯ್ತಾ?
ಏ ಸಾಬಾರ ಓದೋನೇ ಒಂದೇ ಬಡ
ರಮೇಶ್ ಕುಮಾರ್ ಏನು ಮೈಸೂರವರಲ್ಲ, ಶಾಸಕರು ತನ್ವೀರ್ ಸೇಠ್ ಅವರು ಮೈಸೂರವರು. ಹುಟ್ಟಿ ಬೆಳೆಸಿ ಇಲ್ಲಿ ಕಾಂಗ್ರೆಸ್ ಕಟ್ಟಿ ಒಬ್ಬರೇ ಇಡೀ ಇಡೀ ಮೈಸೂರು ಸಿಟಿಗೆ ಕ್ಷೇತ್ರಕ್ಕೆ ಒಬ್ಬರೇ ಒಬ್ಬರು ಚಾಮರಾ ನರಸಿಂಹರಾಜ ಕ್ಷೇತ್ರಕ್ಕೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇರೋದು. ಪಕ್ಷಕ್ಕೆ ಹೇಳ್ತಾ ಇದ್ದೀವಿ, ಕಾರ್ಯಕರ್ತರ ಪರವಾಗಿಂದ ಅವ್ರ ಶುಭಾಶಯಗಳನ್ನು ಹೇಳಬೇಕು. ಅವ್ರು ಮಾಡಿರೋದು ಅವ್ರ ಸ್ವಂತ ಕಸರಲ್ಲ. ಮೇಯರ್ ಬಂದ್ರು ಅವ್ರು ತನ್ವೀರ್ ಸೇಠೆ, ಡೆಪ್ಟಿ ಮೇಯರ್ ಬಂದ್ರು ಅವ್ರು ತನ್ವೀರ್ ಸೇಠೆ ಅಂತ ಎರಡು ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಇದಿಷ್ಟು ಇಲ್ಲಿನ ಇವರು ತನ್ವೀರ್ ಸೇಠ್ ಅಭಿಮಾನಿಗಳ ಮಾತಾಗಿರುವಂಥದ್ದು. ಅಂದ್ರೆ ಪಕ್ಷವನ್ನು ಉಳಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸ್ಥಳೀಯವಾಗಿ ಐದು ವರ್ಷಗಳ ಕಾಲ ಸತತವಾಗಿ ಆಯ್ಕೆಯಾಗಿರ್ತಕ್ಕಂಥ ತನ್ವೀರ್ ಸೇಠ್ ಅವರು ಸ್ಥಳೀಯ ಮಟ್ಟದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಅರ್ಹರಾಗಿರ್ತಾರೆ. ಯಾವುದೇ ಕಾರಣಕ್ಕೂ ಅವರಿಗೆ ನೋಟಿಸ್ ನೀಡುವಂಥದ್ದಾಗಲಿ ಅವರು ಪಕ್ಷ ವಿರೋಧಿ ಕೆಲಸಗಳನ್ನು ಮಾಡಿಲ್ಲ. ಹಾಗಾಗಿ ಯಾವುದೇ ರೀತಿಯಾದರೂ ಕೂಡ ಅವರ ವಿರುದ್ಧವಾಗಿ ಮಾತನಾಡಬಾರ್ದು ಅನ್ನುವಂಥ ಆಕ್ರೋಶವನ್ನು ಕೂಡ ಇಲ್ಲಿನ ಅಭಿಮಾನಿಗಳು ವ್ಯಕ್ತಪಡಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಭಾಕರ್ ಜೊತೆ ಮಹದೇವ ಸ್ವಾಮಿ ಕರುಣಗಾಲ, Yashtel TV, Mysuru.